ಭ್ರಷ್ಟ ಅಧಿಕಾರಿಗಳಿಗೆ, ವಾಲ್ಮೀಕಿ ಸಮಾಜಕ್ಕೆ ಸ್ಪಂದಿಸದೇ ಇರುವ ಜಿಲ್ಲಾ ಆಡಳಿತಕ್ಕೆ, ವಾಲ್ಮೀಕಿ ಸಮಾಜದ ಸಮಸ್ಯೆಗೆ ಸ್ಪಂದಿಸದೇ ಇರುವ ಜಿಲ್ಲಾ ಆಡಳಿತಕ್ಕೆ, ST ಕೊಟ್ಟಿ ದಾಖಲಾತಿಗಳನ್ನು ಪಡೆದಿರುವ ಅಧಿಕಾರಿಗಳಿಗೆ.
ನಕಲಿ ಜಾತಿ ಪ್ರಮಾಣ ಪತ್ರವನ್ನ ಏನು ಜಿಲ್ಲಾಡಳಿತದ ಒಳಗೆ ಬರುವಂತ ಎಲ್ಲ ಅಧಿಕಾರಿಗಳು ಇವತ್ತಿನ ದಿವಸ ನಕಲಿ ಜಾತಿ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ. ಅದನ್ನ ತಗೊಂಡಂತ ಅಧಿಕಾರಿಗಳು ಮುಂಬಡ್ತಿಯನ್ನು ಹೊಂದ್ತಾ ಇದ್ದಾರೆ. ನಮ್ಮ ಸಮಾಜದ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ನಾವು ಮೊನ್ನೆ ಪ್ರೆಸ್ ಮೀಟ್ ಅನ್ನು ಮಾಡಿದ್ವಿ. ಅದಕ್ಕೆ ಯಾವ ಅಧಿಕಾರಿಗಳು ಕೂಡ ನಮ್ಮ ಕ್ಯಾರೆ ಅನ್ಲಿಲ್ಲ. ಅದಕ್ಕೆ ನಾವು ಇವತ್ತು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಹಗಲು ರಾತ್ರಿ ಕೂತ್ಕೊಂಡು ನಮ್ಮ ಸಮಾಜದ ಜಿಲ್ಲಾಧ್ಯಕ್ಷ ರಾಮಣ್ಣ ಗಾಳಿ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಸಮಾಜ ಬಾಂಧವರನ್ನ ಕರ್ಕೊಂಡು ಇವತ್ತು ಸತ್ಯಾಗ್ರಹವನ್ನು ಕುಂತಿದ್ದೀವಿ. ಸತ್ಯಾಗ್ರಹ ಎಲ್ಲಿವರೆಗೆ ಅನ್ನುವಂತ ಒಂದು ಮಾತು ಕೇಳಿ ಬಂದಾಗ ನಾವ್ ಹೇಳ್ತಾ ಇದ್ದೀವಿ ಜಿಲ್ಲಾಡಳಿತಕ್ಕೆ, ಯಾರ್ಯಾರಿಗೆ ಮುಂಬಡ್ತಿ ಮಾಡಿದ್ದೀರಿ, ಯಾರ್ಯಾರಿಗೆ ಪ್ರಮೋಷನ್ ಕೊಟ್ಟಿದ್ದೀರಿ, ಅವ್ರನ್ನ ಹೊಳ್ಳಿ ಇಳಿಸುವವರೆಗೆ ನಮ್ಮ ಸತ್ಯಾಗ್ರಹ ಇರ್ತೈತೆ ಅನ್ನುವಂತ ಮಾತನ್ನ ತಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಸಾಕಷ್ಟು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಸಾಕಷ್ಟು ನನ್ನ ಸಮಾಜದ ನೌಕರಸ್ಥರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನ ಖಂಡಿಸಿ ಇವತ್ತಿನ ದಿವಸ ನಾವೆಲ್ಲರೂ ಸತ್ಯಾಗ್ರಹವನ್ನು ಕುಂತಿದ್ದೀವಿ. ಏನು ಅಧಿಕಾರಿಗಳು PDO ಮಟ್ಟದಲ್ಲಿ, ತಹಶೀಲ್ದಾರ್ ಮಟ್ಟದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನ ಕೊಡ್ತಾ ಇದ್ದಾರೆ. ದುಡ್ಡಿನ ಆಶಯಕ್ಕೆ ಕೊಡ್ತಾ ಇದ್ದಾರೋ ಏನೋ ರಾಜಕೀಯ ಒತ್ತಡಕ್ಕೆ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಇದನ್ನ ಖಂಡಿಸಿ ನಾವು ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.